ಗೆಳೆಯರೆ, ಅಡಿಕೆಯಿಂದ ನ್ಯಾನೋ ಟೆಕ್ನಾಲಜಿಯ ಕುರಿತು ಎರಡನೇ ಭಾಗದಲ್ಲಿ ಡಾಕ್ಟರ್ ಗುರುಮೂರ್ತಿ ಹೆಗಡೆಯವರ ಸಂಶೋಧನೆಗಳ ವಿವರಗಳನ್ನು ನೋಡೋಣ ಬನ್ನಿ. nano tech ಬಳಸಿ ತಿನ್ನುವುದಕ್ಕೆ ಮಾತ್ರ ಸೀಮಿತವಾಗಿದ್ದ ಅಡಿಕೆಯನ್ನು ಪರಿಸರ ಪೂರಕವಾದ ಹಾಗೂ ರಾಷ್ಟ್ರೀಯ ಮಹತ್ವವುಳ್ಳ ವಸ್ತುಗಳಿಗಾಗಿ ಬಳಸಬಹುದೆಂದು ಸಂಶೋಧನೆ ಮಾಡಿರುವ ಡಾಕ್ಟರ್ ಗುರುಮೂರ್ತಿಯವರು ಒಬ್ಬ ಸರಳ ಸಜ್ಜನ ಯುವಕರಾಗಿದ್ದಾರೆ. ಯಾವುದೇ ಹಮ್ಮು ಬಿಗುಮಾನಗಳಿಲ್ಲದೆ ಎಲ್ಲರ ಜೊತೆ ಬೆರೆಯುವ ಸೌಜನ್ಯತೆಯನ್ನು ಹೊಂದಿರುವ ಮೂರ್ತಿಯವರಿಗೆ ಮಹತ್ತರವಾದ ರೈತಪರ, ಜನಪರ ಸಂಶೋಧನೆ ಮಾಡಿರುವವರ ಕುರಿತು ಹೆಮ್ಮೆಯೇ ಇದೆ ಹೊರತಾಗಿ ಜಂಭವಿಲ್ಲ. ಒಬ್ಬ ರೈತನ ಮಗನಾಗಿ ರೈತರ ಬಗ್ಗೆ ಇರುವ ಅವರ ಕಾಳಜಿಯನ್ನು ಕಂಡ ನಮಗೆ ಹೆಮ್ಮೆಯಾಯಿತು. ಯಾಕೆಂದರೆ ಈಗಾಗಲೇ ಅವರ ಸಂಶೋಧನೆಗಳ ಕುರಿತು ಪ್ರಜಾವಾಣಿ ಪತ್ರಿಕೆಯಲ್ಲಿ ಪ್ರಕಟಗೊಂಡಿದ್ದು ಹಲವಾರು ಯೂಟ್ಯೂಬ್ ಚಾನಲ್ಗಳಲ್ಲಿ ವಿವರಗಳು ಹರಿದಾಡ್ತಾ ಇದೆ. ಅವುಗಳನ್ನೆಲ್ಲ ನೋಡಿದ ನಾವು ಅವರನ್ನು ಕಂಡು ಚರ್ಚೆ ಮಾಡಲು ಉದ್ದೇಶಿಸಿದ ವಿಷಯ ಮುಂದಿನ ಅವರ ನಡೆ ಏನೆಂದು ತಿಳಿದುಕೊಳ್ಳಬೇಕಾಗಿತ್ತು. ಕೃಷಿ ಭಾರತ್ ಫೌಂಡೇಶನ್ Gramaswarajya media ಅವರ ಸಂಶೋಧನೆಗಳನ್ನು ಜನಸಾಮಾನ್ಯರಿಗೆ ಹೇಗೆ ಮುಟ್ಟಿಸಬಹುದೆಂಬ ಉದ್ದೇಶದೊಂದಿಗೆ ಅವರ ಸಂದರ್ಶನವನ್ನು ಮಾಡಲಾಯಿತು. ಮೂರ್ತಿಯವರ ಸಂಶೋಧನೆಗಳ ಪೇಟೆಂಟ್ಸ್ ಹಕ್ಕುಗಳನ್ನು ಖರೀದಿಸಲು ಹಲವಾರು ಕಾರ್ಪೊರೇಟ್ ಕಂಪನಿಗಳು ತುದಿಗಾಲಲ್ಲಿ ನಿಂತಿವೆ. ಅಷ್ಟು ಮಾತ್ರ ಅಲ್ಲ, ಬೃಹತ್ ಮೊತ್ತವನ್ನು ನೀಡಲು ತಯಾರಾಗಿದೆ ಕೂಡ. ಅದಕ್ಕೆ ಸಮ್ಮತಿಸಿದ ಮೂರ್ತಿಯವರು ಕರ್ನಾಟಕದ ಮಲೆನಾಡು ಪ್ರದೇಶದ ಅಡಿಕೆ ಬೆಳೆಗಾರರ ಮಧ್ಯೆ ಅವರ ಸಂಶೋಧನೆಗಳ ನೇರ ಬಳಕೆಯಾಗಬೇಕು, ಅದಕ್ಕಾಗಿ ಬೇಕಾದರೆ ಜಿಲ್ಲೆಗೊಂದು ತಾಲೂಕಿಗೊಂದು ಉತ್ಪಾದನಾ ಘಟಕಗಳನ್ನು ಸ್ಥಾಪನೆ ಮಾಡಬೇಕೆಂಬ ಕನಸುಗಳನ್ನು ಹೊತ್ತಿರುವ ವಿಜ್ಞಾನಿ ಮೂರ್ತಿಯವರು. ಈಗಾಗಲೇ ಸಿರ್ಸಿ ಪ್ರತಿಷ್ಠಿತ ತೋಟ ಬೆಳೆಗಾರರ ಸಂಘ, ಶಿವಮೊಗ್ಗದ ಮಾಮ್ಕೋಸ್ ಹಾಗೂ ಕರ್ನಾಟಕ ರಾಜ್ಯದ ಟಾಸ್ಕ್ ಫೋರ್ಸ್ಗಳ ಸಂಪರ್ಕದಲ್ಲಿರುವುದು ನಮ್ಮಗಳಿಗೆ ಬಹಳ ಸಂತೋಷವನ್ನು ನೀಡಿದೆ. ಯಾಕೆಂದರೆ ಬುದ್ಧಿವಂತಿಕೆಯನ್ನು ಮಾರಾಟ ಮಾಡಿಕೊಳ್ಳುವುದು, ಹಣವನ್ನು ಮಾಡುವುದು, ಅಧಿಕಾರ ಪಡೆದುಕೊಂಡು ಭೋಗಿಸುವುದು ಈ ದಿನಗಳ ಜಾಯಮಾನವಾಗಿದೆ. ಹತ್ತಿ ಬಂದ ಏಣಿಯನ್ನು ಒದ್ದು ಉಪ್ಪರಿಗೆಯನ್ನು ಹತ್ತಿ ನಂತರ ಲಿಫ್ಟ್ನಲ್ಲಿ ಓಡಾಡುವುದು, ನಿಚ್ಚಣಿಕೆ ಒದಗಿಸಿದವನನ್ನು ಒದ್ದು ಬದುಕುವುದೇ ಈ ದಿನದ ಸಂಸ್ಕೃತಿಯಾಗಿದೆ ಕೂಡ. ವೀಕ್ಷಕರೇ, ರೈತರ ಮಕ್ಕಳಾಗಿರುವ ಅಧಿಕಾರಿಗಳು, ನೌಕರರು, ವಿಜ್ಞಾನಿಗಳು ರೈತರ ಬದುಕಿನೊಂದಿಗೆ ಗುರುತಿಸಿಕೊಳ್ಳುವ ಉದ್ದೇಶ ಇಟ್ಟುಕೊಂಡಿರುವುದನ್ನು ನಾವು ಅಲ್ಲಲ್ಲಿ ಕಾಣಬಹುದಾಗಿದೆ. ಚಾಲಕನಿಲ್ಲದ ವಾಹನಗಳು, ಕೃಷಿಕರಿಲ್ಲದ ಕೃಷಿ, ಮಣ್ಣಿಲ್ಲದ ಕೃಷಿ, ಮಾನವನ ಬುದ್ಧಿಮತ್ತೆಯನ್ನು ಯಂತ್ರ ಮಾನವನಿಗೆ ಕೊಟ್ಟು ಅವನನ್ನು ಬಳಸಿಕೊಳ್ಳುವ ಕೃತಕ ಬುದ್ಧಿ ಮತ್ತೆಯನ್ನು ಕಂಡುಹಿಡಿದ ಸಂಶೋಧಕರು ಜನಸಾಮಾನ್ಯರ ಮಕ್ಕಳೇ ಆಗಿದ್ದಾರೆ. ಆದರೆ ಅವರ ಸಂಶೋಧನೆಗಳನ್ನು ಪೇಟೆಂಟ್ ಮಾಡಿಕೊಂಡ ಕಾರ್ಪೊರೇಟ್ ಕಂಪನಿಗಳು ಮಾನವ ಶ್ರಮದ ಬದಲು ರೋಬೋಟ್ಗಳನ್ನು ಬಳಸಲು ಮುಂದಾಗಿವೆ. ಕೋಟ್ಯಾಂತರ ಸುಶಿಕ್ಷಿತ ರೋಬೋಟ್ಗಳು ಇರುವ ಉದ್ಯೋಗಗಳನ್ನು ತಿಂದು ಹಾಕಲು ಪ್ರವೇಶ ಮಾಡ್ತಾ ಇವೆ.
ಭಾರತದಂತಹ ನೂರ ಮೂವತ್ತೈದು ಕೋಟಿ ಜನಸಂಖ್ಯೆ ಇರುವ ದೇಶದಲ್ಲಿ ಎಪ್ಪತ್ತು ಕೋಟಿಗೂ ಹೆಚ್ಚಿರುವ ಗ್ರಾಮೀಣ ಜನತೆಯ ಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸಬೇಕಾದ ಸಂಶೋಧನೆಗಳು ಬೆರಳೆಣಿಕೆಯಲ್ಲಿರುವ ಶ್ರೀಮಂತ ಕಂಪನಿಗಳ ಸಂಪತ್ತನ್ನು ವೃದ್ಧಿಸುವಲ್ಲಿ ಸಹಕಾರಿಯಾಗ್ತಾ ಇದೆ. ಇಂತಹ ಸಂಕೀರ್ಣ ಪರಿಸ್ಥಿತಿಯಲ್ಲಿ ರೈತರ ಮಗನಾಗಿ ರೈತರಿಗಾಗಿಯೇ ಅವರ ಶ್ರೇಯೋಭಿವೃದ್ಧಿಗಾಗಿಯೇ ತನ್ನ ಸಂಶೋಧನೆ ಬಳಕೆಯಾಗಬೇಕೆಂದು ಬಯಸುವ ಡಾಕ್ಟರ್ ಮೂರ್ತಿಯವರು ಕೋಟ್ಯಾಂತರ ಯುವಕರಲ್ಲಿ ಒಬ್ಬರು. ಇಂತಹ ಸಂಶೋಧಕರನ್ನು ವಿಶೇಷ ಪ್ರಾಧಾನ್ಯತೆಗಳೊಂದಿಗೆ ಕರೆತಂದ ಬಿಎಂಎಸ್ ಸಂಸ್ಥೆಯ ಕಾರ್ಯವು ಶ್ಲಾಘನೀಯವಾಗಿದೆ. ಮೂರ್ತಿಯವರು ಕೂಡ ಸಂಸ್ಥೆಯ ಹೆಸರನ್ನು ವಿಶ್ವದ ಅಗ್ರಗಣ್ಯ ಸಂಸ್ಥೆಗಳ ಎತ್ತರಕ್ಕೆ ಕೊಂಡೊಯ್ಯಲಿದ್ದಾರೆಂಬುದು ಸಂಸ್ಥೆಗೆ ಹೆಮ್ಮೆಯ ವಿಷಯವಾಗಿದೆ. ಪಶ್ಚಿಮ ಘಟ್ಟ ಭಾಗದಲ್ಲಿ ಬೆಳೆಯುವ ಅಡಿಕೆ ಕಾರ್ಬನ್ ಕಂಟೆಂಟ್ ಹೇರಳವಾಗಿದೆ. ಇದು ಪ್ರಯೋಗಗಳಿಂದ ಸಾಬೀತಾಗಿರುವ ಅಂಶ. ಶಿವಮೊಗ್ಗ, ಸಿರ್ಸಿ, ಕುಮಟಾ ಭಾಗದ ಅಡಿಕೆಯನ್ನು ಪರೀಕ್ಷಣೆಗೆ ಒಳಪಡಿಸಿ ನ್ಯಾನೋ ಟೆಕ್ನಾಲಜಿ ಮೂಲಕ ಸಂಸ್ಕರಣೆಗೆ ಒಳಪಡಿಸಿದಾಗ ಅದರಲ್ಲಿ ಶೇಕಡ ತೊಂಬತ್ತೆಂಟರಷ್ಟು ಕಾರ್ಬನ್ ಪ್ರಮಾಣ ಇರುವುದು ಸಾಬೀತಾಗಿದೆ. ಇದು ಬಹಳ ಮುಖ್ಯ ಅಂಶ. ಮಲೇಷ್ಯಾ, ತೈವಾನ್ ಅಡಿಕೆಗಳನ್ನು ಕೂಡ ಪರೀಕ್ಷಣೆಗೆ ಒಳಪಡಿಸಿದ್ದಾರೆ. ಆದರೆ ಅವುಗಳಲ್ಲಿರುವ ಕಾರ್ಬನ್ ಪ್ರಮಾಣ ಶೇಕಡ ಎಂಬತ್ತರಷ್ಟು ಅಡಿಕೆಯಿಂದ ಹೊರತೆಗೆಯಲಾಗುವ ಕಾರ್ಬನ್ಗೆ ಇಪಾಕ್ಸಿ ಎಂಬ ರಾಳದಂತಹ ಉಪವಸ್ತು ಮತ್ತು ಹಾರ್ಡ್ನರ್ಗಳನ್ನು ಸೇರಿಸಿ ಅನೇಕ ವಸ್ತುಗಳ ತಯಾರಿಕೆ ಯಶಸ್ವಿಯಾಗಿ ಮಾಡಿದ್ದಾರೆ. ಇಪಾಕ್ಸಿ ಅಂದರೆ plastic, paint, primer, sealer, flooring ಮತ್ತು ಇತರೆ ಉತ್ಪನ್ನಗಳ ತಯಾರಿಕೆಯಲ್ಲಿ ಬಳಸಲಾಗುವ ಒಂದು ಬಗೆಯ ರಾಳ. ಇವುಗಳ ಸಂಶೋಧನೆಯಿಂದ ಅದ್ಭುತವಾದ ಉತ್ಪಾದನೆಗಳು ಸಾಧ್ಯ ಎಂಬುದನ್ನು ಡಾಕ್ಟರ್ ಗುರುಮೂರ್ತಿ ತಂಡ ಈಗಾಗಲೇ ಸಾಬೀತು ಮಾಡಿದೆ. ಅಡಿಕೆಯಲ್ಲಿರುವ ಆಂಟಿಬ್ಯಾಕ್ಟೀರಿಯಲ್ ಅಂಶ, ನಾನ್ ಟಾಕ್ಸಿಕ್ ಅಂಶಗಳು ಕೂಡ ಹಲವಾರು ಉತ್ಪನ್ನಗಳ ತಯಾರಿಕೆಗೆ ಉತ್ತಮ ಫಲಿತಾಂಶವನ್ನು ಕೊಟ್ಟಿವೆ. ಪಶ್ಚಿಮ ಘಟ್ಟದ ಅಡಿಕೆಯಲ್ಲಿ ಸಂರಂಧ್ರತೆ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದು ಈ ಸಂಶೋಧನೆಗಳಿಂದ ದೃಢಪಟ್ಟಿದ್ದು, ಇದು ಆಶಾದಾಯಕ ಬೆಳವಣಿಗೆ ಎನ್ನಲಾಗಿದೆ. ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಗುರುಮೂರ್ತಿಯವರ ಮತ್ತಷ್ಟು ಸಂಶೋಧನೆ ಬಗ್ಗೆ ತಿಳಿಯೋಣ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿಕೊಡಿ. ಧನ್ಯವಾದಗಳೊಂದಿಗೆ Gramaswarajya media.